ನಮಸ್ಕಾರ ರೀ. ಇವತ್ತು ಸಂಡೇ ಸ್ಪೆಷಲ್ benne dosa ಮಾಡೋದಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ಏನೇನು ತೊಗೊಂಡೀನಿ: 2 ಬೌಲ್ ಅಕ್ಕಿ, ಉದ್ದಿನಬೇಳೆ, ಕಡ್ಲೆಬೇಳೆ, ತೊಗರಿಬೇಳೆ, ಮೆಂತೆ. 2 ಬೌಲ್ ಅಕ್ಕಿಗೆ ಕಾಲು ಬೌಲು ಉದ್ದಿನಬೇಳೆ, ಒಂದು 4 ಸ್ಪೂನು ಕಡಲೆಬೇಳೆ, ಒಂದು 2 ಸ್ಪೂನು ತೊಗರಿಬೇಳೆ, ಒಂದು ಕಾಲು ಸ್ಪೂನ್ ಮೆಂತೆ, ಆನಂತರ ಕಾಲು ಸ್ಪೂನ್ ಅವಲಕ್ಕಿ. ಇವು ದಪ್ಪ ಅದಾವು ಅವಲಕ್ಕಿ, ಲಘು ನೆನೆಯಂಗಿಲ್ಲ, ಅದಕ್ಕೆ ಅಕ್ಕಿ ಜೊತೆಗೆ ಹಾಕಿಬಿಡ್ತಾನೆ, ಏನಾಗಲ್ಲ. ಸ್ವಚ್ಛಗೆ ತೊಳಿಬೇಕು ಇವು. ನಾವು 4-5 ಸಲ ಸ್ವಚ್ಛಗೆ ತೊಳೆದು ಹಿಂಗೆ ಟ್ರಾನ್ಸ್ಪರೆಂಟಾಗಿ ಅಕ್ಕಿ ಬೇಳೆ ಕಾಣ್ತಿರ್ಬೇಕು, ಅಲ್ಲಿವರೆಗೆ ತೊಳೆದು ಇವನ್ನ ನೆನೆಯಾಕಿಡ್ತಾನೆ. ಬೆಳಗ್ಗೆ ನೆನೆಯಾಕಿಟ್ಟೇನಿ, ನೈಟ್ ರುಬ್ಬೋದು. ನಿನ್ನೆ ಬೆಳಗ್ಗೆ ನೆನೆ ಇಟ್ಟು ರಾತ್ರಿ ರುಬ್ಬಿ ಇವತ್ತು ಬೆಳಗ್ಗೆ ದೋಸೆ ಮಾಡೇವಿ. ಬೆಣ್ಣೆ ದೋಸೆ ಸೂಪರಾಗಿ ಬಂದವು, ಹೋಟೆಲ್ ಸ್ಟೈಲ್ ಒಳಗನ ಆಗ್ಯಾವು, ರುಚಿನೂ ಹಂಗೆ, ನೋಡೋಕ್ಕೂ ಹಂಗೆ, ಕಲರು ಹಂಗೆ ಬಂದವು ಬೆಣ್ಣೆ ದೋಸೆ. ನೀವು ಈ ವಿಧಾನದಾಗ ಟ್ರೈ ಮಾಡಿರಿ. ಇನ್ನೊಮ್ಮೆ ಅಳತಿ ಹೇಳ್ತೀನಿ. 4 ಅಕ್ಕಿಗೆ 1 ಉದ್ದಿನ ಬೇಳೆ ತಗೋರಿ, ಕಾಲು ಭಾಗ ಕಡಲೆಬೇಳೆ, ಕಾಲು ಭಾಗ ಉದ್ದಿನಬೇಳೆ, ಆನಂತರ 2 ಚಮಚೆ ತೊಗರಿಬೇಳೆ, ಕಾಲು ಚಮಚೆ ಮೆಂತೆ, ಕಾಲು ಭಾಗ ಅವಲಕ್ಕಿ.
ಕರೆದರ್ಲ.
ಇಷ್ಟು ಸ್ವಚ್ಛ ತೊಳೆದು ನೆನೆ ಇಟ್ಟು ರಾತ್ರಿ ರುಬ್ಬಿ ಬಿಟ್ರೆ ಎಷ್ಟು ಚಂದ ಹುದುಗಿ ಬಂದೈತೆ ನೋಡ್ರಿ ಹಿಟ್ಟು. ಇದ್ರಾಗ ಅರ್ಧ ತೆಗೆದು ಇಟ್ಬಿಟ್ಟೆನು ನಾನು. ಈಗ ಇದಕ್ಕೆ ಉಪ್ಪು, ಸೋಡಾ, ಸಕ್ಕರೆ ಹಾಕನ್. ಭಾಳ ಕೆತ್ತದ ಹಿಟ್ಟು ಖರ್ಚಾಗಲ್ಲ ಇಷ್ಟು. ಅರ್ಧ ತೆಗೆದಿಟ್ಟನಿ, ನಾಳೆ ಪಡ್ಡು ಮಾಡ್ತೇವೆ ಅವನ್ನ. ಇದೇ ಹಿಟ್ಟು ಪಡ್ಡು ಮಾಡಕ್ಕೆ ಬರ್ತೈತಿ, ನಾಳೆ ಪಡ್ಡು ಮಾಡ್ತೇವೆ, ನಾಳೆ ಬೆಳಗ್ಗೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಸಕ್ಕರೆ, ಕಾಲು ಸ್ಪೂನ್ ಸೋಡಾ ಹಾಕಿ ಚಲೋ ಹೊತ್ನಾಗ ಕಲಸಿ ಸೈಡ್ಗೆ ಇಟ್ಟಿದ್ಕೊಂಡು ಪಲ್ಯ ಮಾಡೋಣ, ಆಲೂ ಪಲ್ಯ. ಕೊಬ್ಬರಿ ಚಟ್ನಿ ಆಲ್ರೆಡಿ ರೆಡಿ ಆಗೈತಿ. ಆಲೂ ಪಲ್ಯ ಮಾಡಿ ತೋರಿಸಿ ದೋಸೆ ಹಾಕಿ ತೋರಿಸ್ತಾನೆ. ಚಂದ ಕಲಸಿ ತೆಗೆದಿಟ್ಬಿಡ್ಬೇಕು ಒಂದು ಸೈಡಿಗೆ. ಬೆಣ್ಣೆ ದೋಸೆ ಮಾಡೋಕೆ ತೀರಾ ನೀರಿರಬಾರ್ದು ಹಿಟ್ಟು, ಈ ಥರ ಇಷ್ಟೇ ಕನ್ಸಿಸ್ಟೆನ್ಸಿ ಒಳಗಿರಬೇಕು. ಇದು ಕರೆಕ್ಟ್ ಐತಿ, ಪರ್ಫೆಕ್ಟ್ ಐತಿ. ಹಾಕಿ ತೀಡಾಕೆ ಬರಬೇಕದು. ಅತಿ ನೀರಿರಬಾರ್ದು, ತೆಳ್ಳಗೆ ತೀಡಬಾರ್ದು. ಇದು ನೋಡಿರಿ, ಅರ್ಧ ಹಿಟ್ಟು ತೆಗೆದಿಟ್ಟು ನಾಳೆ ಪಡ್ಡಿಗೆ. ಇದಕ್ಕೆ ಏನೂ ಹಾಕಿಲ್ಲ, ಏನೂ ಹಾಕೋದಕ್ಕಿಂತ ಮುಂಚೆನೇ ತೆಗೆದಿಟ್ಕೊಂಡೀನಿ. ಈಗ ಆಲೂ ಪಲ್ಯ ಮಾಡೋಣ ಬರ್ರಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋನು. ಆಲೂಗಡ್ಡೆ ಕುದಿಸಿಟ್ಕೊಂಡೇನಿ. ಸಾಸ್ವೆ, ಒಂದು 4 ಕಾಳು ಉದ್ದಿನಬೇಳೆ ಹಾಕೋನು, ಒಂದು 4 ಕಾಳು ಕಡಲೆಬೇಳೆ ಹಾಕೋನು, 1 ಟೀ ಸ್ಪೂನಷ್ಟು ಶೇಂಗಾ ಬೀಜ ಹಾಕೋನು. ಈ ಥರ ಮಾಡಿರಿ ಆಲೂ ಪಲ್ಯ ಸೂಪರಾಗಿರ್ತತಿ.
ಇವು ಸಣ್ಣ ಉರಿಯೊಳಗೆ ಫ್ರೈ ಆಗಬೇಕು. ಮೆಣಸಿನ್ಕಾಯಿ, ಸಣ್ಣಗೆ ಹೆಚ್ಚಿದ ಮೆಣಸಿನ್ಕಾಯಿ, ಒಂದೆರಡು ಕಡ್ಡಿ ಕರಿಬೇ. ಇವು ಸ್ವಲ್ಪ ಬಾಡಿದ ನಂತರ, ಹಸಿ ಸ್ಮೆಲ್ ಹೋದ ನಂತರ ಈರುಳ್ಳಿ ಹಾಕೋಣ. 4 ಮೀಡಿಯಮ್ ಸೈಜಿನ ಈರುಳ್ಳಿ ಹೆಚ್ಚಿಟ್ಕೊಂಡೀನಿ. ಆಲೂ ಪಲ್ಯಕ್ಕೆ, ದೋಸೆ ಜೊತೆ ಆಲೂ ಪಲ್ಯಕ್ಕೆ ಈರುಳ್ಳಿ ಜಾಸ್ತಿ ಬೇಕು. ಇದು ಹಸಿ ಸ್ಮೆಲ್ ಹೋಗಿ ಚಂದ ಬಾಡಿಸ್ಕೊಂಡ ನಂತರ ಸಣ್ಣ ಟೊಮೆಟೊ ಒಂದು, ಹಸಿ ಸ್ಮೆಲ್ ಹೋಗಿ ಸ್ಮೂತಾಗಿ ಬೇಯಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು, ಅರ್ಶಿಣ ಪುಡಿ ಹಾಕೋನು, ಮುಗೀತು. ಇದಕ್ಕೆ ಮತ್ತೆಂಥದ್ದು ಹಾಕೋದಿಲ್ಲ. ಚಂದ ಮಿಕ್ಸ್ ಮಾಡಿ ಈರುಳ್ಳಿ ಬೇಯೋವರೆಗೆ ಬೇಯಿಸ್ಬಿಡೋಣ. ಚೆಂದಾಗಿ ಈರುಳ್ಳಿ ಹಸಿ ಸ್ಮೆಲ್ ಹೋಗಿ ಬೆಂತು ಅಂದ್ರೆ ಆಲೂ ಹಾಕೋಣ. ಬೇಯಿಸಿಟ್ಕೊಂಡಂಥ ಆಲೂನ ಕೈಯಾಗ ಮ್ಯಾಶ್ ಮಾಡಿ ಹಾಕೋಣ. ಚೆಂದಾಗಿ ಇದನ್ನು ಮಿಕ್ಸ್ ಮಾಡಿ ಮೇಲೆ ಕೊತ್ತಂಬರಿ ಹಾಕಿಬಿಟ್ರೆ ಆಲೂ ಪಲ್ಯ ರೆಡಿ. ಬೆಣ್ಣೆ ದೋಸೆ ಜೋಡಿ ವೈಟ್ ಪಲ್ಯ ಮಾಡ್ತಾರೆ ಹೋಟೆಲ್ನಾಗ, ಅದು ನಮ್ಮ ಮನ್ಯಾಗ ಇಷ್ಟಪಡಲ್ಲ ಯಾರು. ಅದಕ್ಕೆ ಈ ಥರನೇ ಪಲ್ಯ ಮಾಡೇನಿ ನಾನು. ಮಸಾಲೆ ದೋಸೆಗೆ ಮಾಡುವಂಥ ಪಲ್ಯನ ಇಲ್ಲೂ ಮಾಡೇನಿ ನಾನು. ಈ ಪಲ್ಯನೇ ಇಷ್ಟಪಡೋದು ನಮ್ಮ ಮನೆಯೊಳಗೆ, ವೈಟ್ ಇಷ್ಟಪಡಲ್ಲ. ಅದಕ್ಕೋಸ್ಕರ ಇದೇ ಆಲೂಗಡ್ಡೆ ಪಲ್ಯ ಮಸಾಲೆ ದೋಸೆಗೆ ಮಾಡುವಂಥದ್ದು ಮಾಡೇನಿ. ಆಲ್ರೆಡಿ ಚಟ್ನಿ ರೆಡಿ ಐತಿ. ದೋಸೆ ಹಾಕಿ ತೋರಿಸ್ತೇನೆ. ಪರ್ಫೆಕ್ಟಾಗಿ ಹೋಟೆಲ್ನಾಗ ಬಂದಂಗೆ ದೋಸೆ ಬಂದಿದ್ವು ನೋಡಿರಿ. ಬೆಣ್ಣೆ ದೋಸೆ ಸೂಪರಾಗಿ ಬಂದಿದ್ವು. ನೀವು ಟ್ರೈ ಮಾಡಿರಿ. ಇವಾಗ ದೋಸೆ ಮಾಡೋಣ ಬರ್ರಿ. ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಇದು ಕಬ್ಬಿಣದ ಹಂಚು ದೋಸೆದ್ದು. ಇದಕ್ಕೊಂದು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡಿ ಆನಂತರ ಈರುಳ್ಳಿಲೆ ತಿಕ್ಕಿ ಬಿಡ್ತೇನೆ. ದೋಸೆ ಅಂಟ್ಕೊಳಲ್ಲ, ಚಂದ ಬಿಟ್ಟು ಬರ್ತಾವೆ ನೋಡಿರಿ. ಇಷ್ಟೇ ದಪ್ಪ ಇರಬೇಕು ಹಿಟ್ಟು, ಈ ಥರ ತೀಡಬೇಕು. ನಡು ಸ್ವಲ್ಪ ದಪ್ಪ ಇರ್ಬೇಕು, ಅತೀ ತೆಳ್ಳಗೆ ತೀಡುವಂಗಿಲ್ಲ ಬೆಣ್ಣೆ ದೋಸೆನ, ನಿಮಗೂ ಗೊತ್ತಿರ್ತತಿ. ಇದಕ್ಕೆ ಮೇಲೆ ಬೆಣ್ಣೆ ಸವರಣ. ಸ್ವಲ್ಪ ಡ್ರೈ ಆದ ನಂತರ ದೋಸೆ ತುಂಬ ಬೆಣ್ಣೆನ ಸ್ಪ್ರೆಡ್ ಮಾಡಬೇಕು. ಬೆಣ್ಣೆ ದೋಸೆ ಅಂದರೆ ಯಾರಿಗಿಷ್ಟ ಇಲ್ಲರಿ, ಸೂಪರಾಗಿರ್ತವೆ ನೋಡ್ರಿ. ಏನು ಸೂಪರಾಗಿ ಬಂದೈತಿ. ಇನ್ನೊಂದು ದೋಸೆ ಹಾಕಿ ತೋರಿಸ್ತೀನಿ. ಕಲರು ಕ್ರಿಸ್ಪಿ. ಇನ್ನೊಂದು ದೋಸೆ ಹಾಕೋಣ.
ಎರಡು ದೋಸೆ ಮಾಡಿ ತೋರ್ಸೇನೆ ನಿಮಗಿಲ್ಲೇ. ಕ್ರಿಸ್ಪಿಯಾಗಿಯೂ ಬಂದವು, ಸ್ಮೂತಾಗಿಯೂ ಬಂದವು, ಒಳಗೆ ಭಾಳ ಸೂಪರಾಗಿ ಬಂದವು. ನೀವು ಟ್ರೈ ಮಾಡಿರಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಬೆಣ್ಣೆ ದೋಸೆ ಅಂದ್ರೆ ಧಾರಾಳವಾಗಿ ಬೆಣ್ಣೆ ಇರ್ಬೇಕು ನೋಡಿರಿ. ಬೆಣ್ಣೆ ದೋಸೆ ಅಂದ್ರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ, ನನಗಂತೂ ಫೇವ್ರೇಟ್. ಡೈಲಿ ಕೊಟ್ಟರು ತಿಂತೇನೆ, ಅಷ್ಟು ಇಷ್ಟ ನಮಗೆ. ನೋಡಿರಿ, ಚಟ್ನಿ ರೆಡಿ ಐತಿ. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ಈಗ. ಸೂಪರಾಗಿ ಬಂದವು. ಸಂಡೇ ಸ್ಪೆಷಲ್ ಬೆಣ್ಣೆ ದೋಸೆ ನೋಡಿರಿ ಇದು. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ.